ಕೆಮ್ಮಿ ಕೆಮ್ಮಿ ಈ ದೇಹವೇ ಕುಗ್ಗೋಯ್ತು. ಅಲ್ಲ, ಅಯೋಗ್ಯ ವೀರಭದ್ರನಿಗೆ ಬಡ್ಡಿ ದುಡ್ಡು ಕೊಟ್ಟದ್ದೇ ತಪ್ಪಾಯ್ತು. 3 ವರ್ಷ ಆಯ್ತು ಕಣ್ರಿ. ಇವತ್ ಕೊಡ್ತೀನಿ, ನಾಳೆ ಕೊಡ್ತೀನಿ, ಅವನು ನಾಳೆ ಕೊಡ್ತೀನಿ ಅಂತ ಸತಾಯಿಸ್ತಾನೆ ಅವನ. ಈ ಹಾಳ ಕೆಂಬೇರೆ ಯಪ್ಪ.
ಅಯ್ಯೋ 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 ಅಯ್ಯೋ, ಮೊನ್ನೆ ತಾನೇ ಚೆನ್ನಾಗಿದ್ದಲ್ಲೋ, ಈಗ ಏನಾಗೋಯ್ತು ಬಂಗಾರಪ್ಪ?
ಅಯ್ಯೋ ಅಯ್ಯೋ
ಸಾಯ ಸತ್ತೆ ಹಣ ಆಸ್ತಿ ಎಲ್ಲ ಸಾಯ್ಬಾರ್ದಿತ್ತ.
ಅಯ್ಯೋ ಅಯ್ಯೋ,
ಏನಾಯ್ತು ಬಂಗಾರಪ್ಪ, ಏನಾಗೋಯ್ತು? ನೀನ್ ಹಣ ಆಸ್ತಿನಾದ್ರು ಚುಚ್ಕಂತ,
ಎಲ್ಲ ಅಯ್ಯೋ, ಏನಿಲ್ಲ.
ಹಣ ಆಸ್ತಿ ಆದ್ರೂ ಎಲ್ಲಿ ಬಿಟ್ಟಾದ್ರೂ ಹೋಗಿದಿ ಹೇಳು.
ಏ ಹುಡುಗಿ, ಮುಚ್ಕೊಳ್ಳ ನಿಂದ ಬಾಯಿನ, ಹಿಡ್ಕೊಳ್ಳ ನಂದ ಕೈನ.
ಏನ ಸತ್ತಿಲ್ವಾ?
ಅಯ್ಯಪ್ಪ, ಲೇ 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 ಹುಡುಗಿ, ನಾನೇ ಸತ್ತೋಗಿದ್ದೀನಿ ಅಂತ ತಿಳ್ಕೊಂಡಿದ್ಯಾ?
ಸತ್ತಿಲ್ವಾ?
ನಾನಿನ್ನ ಜೀವಂತ ಬದುಕಿದೇ ಇದ್ದೀನಿ.
ಸತ್ತಿಲ್.
ಅಲ್ಲ, ನೀನು ನೋಡ್ದೆ ನಾನ್ ಸತ್ತೋದ್ರೆ ಬಡ್ಡಿ ದುಡ್ಡು ಹಣ ಎಲ್ಲ ಹೊಂಟೋಗ್ಲಿ ಅಂತ.
ಹಾ
ಒಂದ್ ವೇಳೆ ನಾನೇನಾರು ಸತ್ತೋದ್ರೆ ನನ್ ದುಡ್ಡು, ನನ್ನ ಹಣ, ನನ್ನ ಈ ಒಡವೆ ಅಪ್ಪ.
ಹಾ, ಅಯ್ಯಯ್ಯಯ್ಯ, ಥು. ಅಲ್ಲ ಕಣಯ್ಯ, ಯಾವಾಗ ನೋಡಿದ್ರು ಹಣ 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 ಬಡ್ಡಿ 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 ಅಂತ ಸಾಯ್ತಿಯಲ್ಲ, ಸತ್ತಾಗ ಏನಾರು ಹಣನ ಸುಡ್ಗಾಡಿಗೆ ಎತ್ಕೊಂಡು ಹೋಯ್ತೀಯ ಅಂತ?
ಲೇ ನಿಮ್ ಮೌನ್, ಸತ್ತಾಗ ಸುಡ್ಗಾಡ್ಗಾರು ಹೊತ್ಕೊಂಡು ಹೋಗ್ತೀನಿ, ಇಲ್ಲ ಮಣ್ಗಾರು ಹೋಗ್ತೀನಿ.
ಏಯ್ ಆ ಆ ಆ
ಅದನ್ ಕೇಳಕ್ ನೀರ್ಯಾರೇ? ಒಂದೇ ಊರಲ್ಲಿ ಮದ್ವೆ ಆಗಿರೋ ನನ್ನ ಅಕ್ಕನ ಮಗಳು ಕೇಳಲಿಲ್ಲ, ಇರೋ ಒಬ್ಬ ಮಗ ಮನ್ಮತ ಅವನು ಕೇಳಲಿಲ್ಲ.
ಹ್ಮ್ ಆ
ಇದ ನೀ ಕೇಳ್ತಾ ಇದೆಯಲ್ಲ, ನಿನ್ಗೆ ಎಷ್ಟಮಿ ಧೈರ್ಯ?
ಧೈರ್ಯ ಗಿರ್ಯ ಏನಿಲ್ಲ, ಏನೋ ಹಂಗ ಅಂದೆ ಬಿಡಿ. ಆ ನಾನು ಏಳದೆ ಮರ್ತಿದೆ. ಮೊನ್ನೆ ವೀರಭದ್ರ ಸಿಕ್ಕಿದ್ದ, ಬಡ್ಡಿ ಕಾಸ್ನ ನಾಳೆ ಕೊಡ್ತಾನಂತೆ.
ಏನಾ ವೀರಭದ್ರ ಸಿಕ್ಕಿ ಎಲ್ಲಾ ಬುಡ್ಡಿಯ ಇದ ನಂತ ದುಡ್ಡು ಇಸ್ಕೊಂಡು ಕಳಬಡ್ಡಿ ಮಗ ಇವಳ್ತಾವ ಹೇಳ್ ಕಳ್ಸವ್ನೆ, ಸಿಗ್ಲಿ ನನ್ ಮಗ.
ಆ ನಾಳೆ ಕೊಡ್ತಾನಂತೆ. ಹ್ಮ್ ಹ್ಮ್
ಅದ್ ಸರಿ, ನೀನೇನು ದಿನ ಸಂಜೆ ಆದ್ಮೇಲೆ ಹೋಗಿ ಹೋಗಿ ಹಾಕಿಸ್ಕೊಂಡ್ ಹಾಕಿಸ್ಕೊಂಡ್ ಬರ್ತಾ ಇದೀಯಂತಲ್ಲ,
ಆ ಏನ ಹಾಕಿಸ್ಕೊಂಡ್ ಹಾಕಿಸ್ಕೊಂಡ್ ಬರೋದು?
ಅದೇ ನಿನ್ ಡಬ್ಬಿಗೆ ಎಣ್ಣೆನಾ?
ಓ ಹಂಗಂದ.
ಲೇ ರತ್ನ, ಅವನ್ ಕೂಡ ಹಂಗೆಲ್ಲ ಸ್ನೇಹ ಮಾಡ್ಬೇಡ್ವೆ.
ಆ
ಯಾಕೆಂದ್ರೆ ಕಳ್ಳಬಡಿ ಮಗ ಕತ್ಲಲ್ಲಿ ಕಾಣೋದೇ ಇಲ್ಲ, ನಿನ್ನ ಮರಳು ಮಾಡಿ ಹೆಚ್ಚು ಕಮ್ಮಿ ಮಾಡ್ಬಿಡ್ತಾನೆ.
ಯಾಕೆ?
ಜೋಪಾನ್ವೇ.
ಏನಯ್ಯ ಹೆಚ್ಚು ಕಮ್ಮಿ ಮಾಡೋದು ಹಿಂಗಂತೈತೆ ಕೈ?
ಅದು ಹೆಚ್ಚು ಕಮ್ಮಿ ಆದ್ಮೇಲೆ ನಿನ್ಗೆ ಗೊತ್ತಾಯ್ತದೆ.
ಆ ಛೇ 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 ಛೇ, ವೀರಭದ್ರ ಅಂತವನ್ನೆಲ್ಲ ಬಿಡ್ರಿ, ತುಂಬಾ ಒಳ್ಳೆ ಮನುಷ್ಯ ಅದಾನೆ ಬಂಗಾರಪ್ಪರೇ.
ಲೇ
ಅವನ ಬಗ್ಗೆ ಯಾಕ್ರಿ ಅಷ್ಟೊಂದು ಅನ್ಯಾಯವಾಗಿ ಮಾತಾಡ್ತೀರಾ? ತುಂಬಾ ಒಳ್ಳೆಯವನು.
ಲೇ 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 ಲೇ, ಮಾತ್ ಮಾತ್ಕು ನನ್ನ ಬಂಗಾರಪ್ಪನವ್ರೆ ಬಂಗಾರಪ್ಪನವ್ರೆ ಅಂತ ಇದ್ರೆ ನನ್ನ ಪೌರುಷ ಕಮ್ಮಿ ಆಗ್ಬಿಡುದಿಲ್ವಾ?
ಆ ಹ್ಮ್ ಆ ಈ ಮುದಿ ಮುಂಡೋದಕ್ಕೆ ಆಗ್ಲೇ ಪೌರುಷ ಎಲ್ಲ ಇಳ್ದೋಗೈತಿ, ಇನ್ನೂ ಪೌರುಷ ಇಳ್ದೋದಂತೆ. ಆಯ್ತು ಬಿಡಿ, ಹಾಗಾದ್ರೆ ಅಣ್ಣ ಅಂತ ಕರೀನಾ?
ಅಣ್ಣ ಆ ಪದವ ಹೇಳಲೇ ಬೇಡ.
ಆ ಬ್ಯಾಡ್ವಾ? ಹಂಗಾದ್ರೆ ದೊಡ್ಡಪ್ಪ ಅಂತ ಕರಿತೀನಿ.
ಏನ ದೊಡ್ಡಪ್ಪ ಅಂತ ಕರಿತೀಯ?
ಆ
ಅಯ್ಯೋ, ನೀನ್ ದೊಡ್ಡಪ್ಪ ಅನ್ನೋ ಪದಕ್ಕೆ ಅಂಗನವಾಡಿ ಮಿಠಾಯಿ ಯಾಕ? ನೋಡು ರತ್ನ, ತವ್ರ ಮನೆ ಸಂಬಂಧ ಬಿಟ್ಟು ಗಂಡನ ಮನೆ ಸಂಬಂಧ ಇದ್ರೆ ಹೇಳು.
ಆ ಬಿಟ್ಟು ವಾ, ಹಂಗ ಬರ್ತಾ ಇದ್ದೀರಾ ನೀವು?
ಆ ಹಿಂಗ್ ತನಿಖೆ ಹೇಳು.
ನಾನು ನೆಟ್ಟಿಗೋಯ್ತಿದ್ದೆ, ನೀವು ಸೊಟ್ಟಗ್ ಬರ್ತಾ ಇದ್ದೀರಾ ಅಂತ ಗೊತ್ತಾಗ್ಲಿಲ್ಲ.
ಒಂದ್ ತಕ್ ಬನ್ನಿ ಸರಿ ಹೇಳು.
ಹೋಗ್ಲಿ ಬಿಡಿ, ನೀವು ಗಂಡನ ಸಂಬಂಧ ಬೇಕು ಅಂದ್ರೆ ಮೈದನ ಅಂತ ಕರಿತೀನಿ.
ಏನ ಮೈದುನ?
ಹ್ಮ್ ಆ
ಅಯ್ಯೋ ನಿಮ್ಮವನ್, ನಿನ್ ವಯಸ್ಸೇನು ನನ್ನ ವಯಸ್ಸೇನು?
ಆ ಆ ಆ
ಹಂಗಾರ ನಾ ನಿನ್ನ ಅಕ್ಕೆ ಅಂತ ಕರಿಬೇಕಾ?
ಬೇಡ ಬೇಡ ಬೇಡ, ನೀನ್ ಹಂಗ್ ಕರಿಯೋದ್ ಬೇಡ. ಹಂಗಾದ್ರೆ ಮಾವ ಅಂತ ಕರೀನಾ?
ಅಯ್ಯೋ ರತ್ನ, ನೀನು ಮಾವ ಅಂತ ಇದ್ರೆ ನನ್ಗೆ ಮಲ್ಗೋ ಮೌನ ತಿಂದಂಗೆ ಆಯ್ತದೆ ರತ್ನ.
ಆ ಮಾವ
ಆ ರತ್ನ,
ಮಾವ, ನಂಗೆ ಬಡ್ಡಿಗೆ ಅಂತ ಒಸಿ ಕಾಸ್ ಬೇಕಾಗಿತ್ತು.
ಎಷ್ಟು ಬೇಕಾಗಿತ್ತು?
ಎಷ್ಟು ಇಲ್ಲ ಮಾವ, ಬರೀ ಒಂದ್ 3,000 ರೂಪಾಯಿ ಆಗಿದ್ರೆ ಸಾಕಾಗಿತ್ತು
ಅಷ್ಟೇ ತಾನೇ, ಕೊಡ್ತೀನಿ ಬಿಡು.
ಅಷ್ಟೇಯ. ಆ
ತಿಂಗ ತಿಂಗ ಬಡ್ಡಿ ಕರೆಕ್ಟ್ ಆಗಿ ಕೊಟ್ಬಿಡ್ಬೇಕು.
ಹ್ಮ್ ಖಂಡಿತ ನಿಮ್ಮ ಮೌನಾಣೆ ಕೊಡ್ತೀನಿ.
ಅಸ್ಲ ನಿಧಾನಕ್ಕೆ ಕೊಡು.
ಹ್ಮ್
ನೋಡು, ಪತ್ರವ ನಾನೇ ಬರ್ಕೋತೀನಿ.
ಆ
ಇದೊಂದ ಒತ್ತು.
ಅಯ್ಯಯ್ಯೋ, ನಂಗೆ ಒತ್ತಗೆ ಗಿತ್ತಕ್ಕೆಲ್ಲ ಬರಕ್ಕಿಲ್ವೇ?
ಅದ್ಕೆ ಯಾಕೆ ತಲೆ ಕೆಡ್ಸ್ಕಂದೀಯಾ?
ಮತ್ತೆ
ಎಂತೆಂತವ್ರ ಕೈಲಿ ಎಲ್ಲೆಲ್ಲ ಒತ್ತಿದ್ದೀನಂತೆ, ಅಲ್ಲ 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 ಒತ್ತಿಸ್ಕೊಂಡಿದ್ದೀನಂತೆ.
ಆ ಏನ? ಆ
ನಿನ್ ಕೈಯಲ್ಲಿ ಬಿಟ್ಬಿಡ್ತೀನಾ?
ಹ್ಮ್
ಕೊಡು ನಿನ್ ಕೈನ, ಒತ್ತಿಸ್ಕೋತೀನಿ.
ಆ ಇಡ್ಕಳಯ್ಯ ಕೈನ.
ಇದಮ್ಕ ರತ್ನ, ನೀನು ಒತ್ತುತ್ತಾ ಇದ್ರೆ ನನ್ಗೆ ಒತ್ತಂಗ ಆಯ್ತೈತೆ ರತ್ನ.
ಒತ್ತುತ್ತಾ ಇದ್ರೆ ಹೌದಾ? ಸಾಕು ಒತ್ತಿಸ್ಕೊಂಡಿದ್ದು. ಕಾಸೆ ಬರ್ಲಿಲ್ಲ, ಆಗ್ಲೇ ಒತ್ತಿಸ್ಕೊಬಿಟ್ಟ.
ರತ್ನ, ತಕೋ 3000 ಅದ.
ಹಾ.
ತಾಯಿ ನಮ್ಮವ್ವ ಧನಲಕ್ಷ್ಮಿ 3ಕ್ಕೆ 6 ಆಗಿ 6ಕ್ಕೆ 9 ಆಗಿ ರಿಟರ್ನ್ ಬಸ್ ಹತ್ಬಿಟ್ಟು ನನ್ ಮನೇಲೆ ಬಂದ್ ಸೇರವ.
ಬಡ್ಡಿ ಮಗ ಒರಿಜಿನಲ್ ದುಡ್ಡು ಕೊಡ್ಬೇಕಾಯ್ತೈತೆ ಅಂತ ಕ್ವಾರ್ಟರ್ ನೋಟ್ ಕೊಡ್ತವನ್. ಸರಿ, ನಾನಿನ್ ಬರ್ನಾ ಮಾವ?
ರತ್ನ, ಅದಾ ತಿರುತ್ಲೆ ಆದ ರೀತಿ ಕಾಲಲ್ಲೊದ್ದಂಗೆ ಹೋಗಿದ್ಬಿಟ್ಟು ಹೋಗು ಸರಿನಾ?
ಆ. ಆ. ಹಂಗಂದ
ಇದೇ ಖುಷಿಗೆ ನೀ ಇಲ್ವಾ?
ನಾನ್ ಕೊಡಲ್ಲ ಅಂದ್ರೆ ನೀವು ಬುಟ್ಟಿಯಾ?
ಆ ಬಡ್ಡಿ ದುಡ್ಡು ಕೊಡ್ಲಿಲ್ವಾ?
ಹಾ, ಒತ್ತಿಸ್ಕೊಂಡಿಲ್ವ ಹಂಗೆಯಾ?
ನಾನ್ ದುಡ್ಡು ಕೊಡ್ಲಿಲ್ವಾ?
ಹಾ ಆಯ್ತು, ಅದೇನ್ ಮಾಡ್ತೀಯ ಮಾಡು.